ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಅಯ್ಯೋ ಎಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನೋಡಿ ಸ್ನೇಹಿತರೆ, ಇಷ್ಟೊಂದು ಪಳ ಪಳ ಅನ್ನೋ ರೀತಿಯಲ್ಲಿ ನಮ್ಮ ಮನೆಯಲ್ಲೇ ನಾವು ಬೆಳ್ಳಿಯ ಪೂಜಾ ಐಟಮ್ಸ್ನ ತೊಳ್ಕೊಬೋದು ಸ್ನೇಹಿತರೆ. ನಾನು ನಿನ್ನೆ ವಿಡಿಯೋ ಶೇರ್ ಮಾಡಿದ್ದೆ ನೋಡಿ, ಎಷ್ಟೊಂದು ಒಂದು ಲಿಕ್ವಿಡನ್ನು ಯೂಸ್ ಮಾಡಿ ಎಷ್ಟೊಂದು ಕಪ್ಪಾಗಿದ್ದಾವೆ ಅಂತಂದು ಹೇಳ್ಬಿಟ್ಟು ನಾನು ವೀಡಿಯೋವನ್ನು ಶೇರ್ ಮಾಡಿದ್ದೆ. ನಾನು ಇವನ್ನ ನಾನು ಯಾವ ರೀತಿಯಲ್ಲಿ ಸುಲಭವಾಗಿ ನಾನು ಒಂದು ಶೈನಿಂಗ್ ಬರೋ ರೀತಿಯಲ್ಲಿ ನಾವು ಹೊರಗಡೆ ಅಂಗಡಿಯಲ್ಲಿ ಏನು ಪಾಲಿಷ್ ಮಾಡಿಸ್ಕೊಂಡು ಬಂದಿರೋ ರೀತಿಯಲ್ಲೇ ಕ್ಲೀನ್ ಆಗ್ತವೆ ನಾವು ನೋಡಿ. ಅದೇನೇ ಕೋಲ್ಗೇಟ್ ಪೌಡರು, ಈ ಒಂದು ಕೋಲ್ಗೇಟ್ ಪೌಡರನ್ನು ನಾನು ಯೂಸ್ ಮಾಡ್ಕೊಂಡು ಯಾವ ರೀತಿ ಒಂದು ಈ ಒಂದು ಕ್ಲೀನ್ ಮಾಡೋಣ ಅನ್ನೋದನ್ನು ನೋಡೋಣ ನೋಡಿ. ಒಂದು ಸ್ವಲ್ಪ ನೀರನ್ನು ತೊಗೊಂಡಿದ್ದೀನಿ. ಆ ಒಂದು ಸ್ವಲ್ಪ ಕೋಲ್ಗೇಟ್ ಪೌಡರ್ನ ಇಷ್ಟೇ ತೊಗೊಂಡಿರೋದು, ನಾನು ಜಾಸ್ತಿ ತೊಗೊಂಡಿಲ್ಲ. ಫಸ್ಟು ಕೈಯಲ್ಲೆಲ್ಲ ನೀರನ್ನೆಲ್ಲ ಸಹ ಸ್ಪ್ರೆಡ್ ಮಾಡಿಕೊಂಡು ನಾನು ಅದನ್ನ ಕೋಲ್ಗೇಟ್ ಪೌಡರನ್ನು ತೊಗೊಂಡು ಎಲ್ಲನೂ ಸಹ ಕೈಯಲ್ಲೇ ಹಚ್ತಾ ಇದ್ದೀನಿ. ಸೊ ಈ ರೀತಿ ಕೈಯಲ್ಲಿ ಹಚ್ಚೋದ್ರಿಂದ ಏನಾಗುತ್ತೆ ಅಂದರೆ ಅದು ಕೈಯಲ್ಲಿ ಹಚ್ಚಿ ಒಂದು ಸ್ವಲ್ಪ ಉಜ್ಜಬೇಕು. ಈ ರೀತಿ ಆದರೆ ಅದ್ರ ಒಳಗಡೆ ಇರುವಂಥ ಏನು ಚಿಕ್ಕ ಚಿಕ್ಕ ಡಿಸೈನಲ್ಲಿರುವಂತಹ ಒಂದು ಕಪ್ಪು ಕಲೆ ಅನ್ನುವಂಥದ್ದು ಸಹ ಹೋಗುತ್ತೆ. ತುಂಬ ಕಪ್ಪಾಗಿರೋದ್ರಿಂದ ಲಿಕ್ವಿಡ್ ಯೂಸ್ ಮಾಡಿದ್ದೆ, ಅದು ಆಸಿಡ್ ಅಂತಲೇ ಹೇಳಿದ್ದೆ ನಾನು, ಆಸಿಡ್ ಥರ ಇದೆ, ತಕ್ಷಣಕ್ಕೆ ಕ್ಲೀನ್ ಆಯಿತು, ಆಮೇಲೆ ಎಲ್ಲ ಕಪ್ಪಾಯಿತು ಅಂತ. ಆ ಆಸಿಡ್ಡಿನ ಪ್ರಭಾವ ನೋಡಿ ಎಷ್ಟೊಂದು ಕಪ್ಪಾಗಿಬಿಟ್ಟಿದ್ದಾವೆ. ನಾನು ಕ್ಲೀನ್ ಆಗ್ತಾವೋ ಇಲ್ವೋ ಅಂದ್ಕೊಂಡಿದ್ದೆ, ಆದರೆ ಎಷ್ಟು ಚೆನ್ನಾಗಿ ಈ ಒಂದು ಕೋಲ್ಗೇಟ್ ಪೌಡರಿಂದ ಕ್ಲೀನ್ ಆಗಿದೆ ನೋಡಿ. ಎಲ್ಲನೂ ಸಹ ಫಸ್ಟು ನಾನು ಹಚ್ಚಿಬಿಟ್ಟು ಇಡ್ತಾ ಇದ್ದೀನಿ. ಹಾಗೇನೆ ಒಂದು 5 ನಿಮಿಷ, ಒಂದು 2 ನಿಮಿಷ ನಾನು ಹಚ್ಚಿ ಇಟ್ಟಿದ್ದೆ ಎಲ್ಲನೂ. ಆನಂತರ ನಾನು ಬ್ರಷನ್ನು ತೊಗೊಂಡು ಚೆನ್ನಾಗಿ ಉಜ್ಜುತ್ತಾ ಇದ್ದೀನಿ ನಾನು. ನೋಡಿ, ಈ ರೀತಿಯಲ್ಲಿ ಬ್ರಷಲ್ಲಿ ಉಜ್ಜಿದಾಗ ಅದು ನೊರೆ ಬರುತ್ತೆ. ಇದು ಒಂದು ಸ್ವಲ್ಪ ಜಾಸ್ತಿ ಅದು ಲಿಕ್ವಿಡನ್ನು ಯೂಸ್ ಮಾಡಿ ನಾನು ತೊಳೆದಿರೋದ್ರಿಂದ ಕಪ್ಪು ಜಾಸ್ತಿ ಆಗಿದ್ವು, ಹಾಗಾಗ್ಬಿಟ್ಟು ಸ್ವಲ್ಪ ಉಜ್ಜುತ್ತಾ ಇದ್ದೀನಿ. ನಾವು ಪ್ರತಿನಿತ್ಯ ಬಳಸುವಂಥ ಆದರೆ ಇಷ್ಟೊಂದು ಉಜ್ಜುವಂಥ ಅವಶ್ಯಕತೆ ಇಲ್ಲ. ತುಂಬ ಈಸಿ ಮೆಥಡ್ ಇದು, ಇದನ್ನು ಟ್ರೈ ಮಾಡಿ. ತುಂಬ ಚೆನ್ನಾಗಿ ಶೈನಿಂಗ್, ನಾವು ಅಂಗಡಿಯಲ್ಲಿ ಪಾಲಿಷ್ ಮಾಡಿಸ್ಕೊಂಬಂದಿದ್ದೀವೇನೋ ಅನ್ನೋ ರೀತಿಯಲ್ಲೇ ಶೈನಿಂಗ್ ಬರ್ತವೆ ನೋಡಿ. ನಾನು ನೀರಲ್ಲಿ ತೊಳಿತಾ ಇದ್ದೀನಿ. ಈ ರೀತಿಯಲ್ಲಿ ಒಂದು ಯೂಸ್ ಮಾಡಿದರೆ ನಾವು ಕೆಮಿಕಲ್ ಅಂತ ಯೂಸ್ ಮಾಡಿ ಬೆಳ್ಳಿ ಸುಡುವಂಥದ್ದು ಆಗೋದಿಲ್ಲ. ನಾವು ಯಾವ್ಯಾವುದನ್ನೋ ತಂದು ಟ್ರೈ ಮಾಡೋದಕ್ಕಿಂತ ಈ ಒಂದು ಕೋಲ್ಗೇಟ್ ಪೌಡರಿಂದ ನಾವು ಈ ರೀತಿಯಲ್ಲಿ ಟ್ರೈ ಮಾಡಿದರೆ ತುಂಬ ಒಳ್ಳೆ ಚೆನ್ನಾಗಿ ನಮ್ಮ ಒಂದು ಪೂಜಾ ಐಟಮ್ಸ್ಗಳು ಕ್ಲೀನ್ ಆಗ್ತವೆ. ನೋಡಿ, ಈ ನಂತರ ಇದನ್ನೆಲ್ಲ ಉಜ್ಜಿ ತೊಳೆದಿದ್ದಾದಮೇಲೆ ನಾನು ಏನು ಮಾಡಿದೆ ಅಂದರೆ ಒರೆಸಿಬಿಟ್ಟು ಒಂದು ಸ್ವಲ್ಪ ವಿಭೂತಿ ಪೌಡರನ್ನು, ವಿಭೂತಿಯನ್ನು ತೊಗೊಂಡು ಹಾಗೆ ಉಜ್ಜೋದನ್ನು ಸಹ ತೋರಿಸ್ತೀನಿ ನಾನು. ಆ ಒಂದು ವಿಭೂತಿಯನ್ನು ಹಚ್ಚಿಬಿಟ್ಟು ಚೆನ್ನಾಗಿ ಎಲ್ಲ ಒಂದು ಸ್ವಲ್ಪ ಕೈಯಿಂದಲೇ ಚೆನ್ನಾಗಿ ನಾವು ಉಜ್ಜಿಬಿಟ್ರೆ ನಾವು ಪಾಲಿಷ್ ಮಾಡಿಸ್ಕೊಂಡು ಬಂದಿದ್ದೀವೇನೋ ಅನ್ನೋ ರೀತಿಯಲ್ಲಿ ಶೈನಿಂಗ್ ಇದ್ದಾವೆ. ಈ ವಿಡಿಯೋವನ್ನು ನಾನು ಈ ರೀತಿಯಾಗಿ ಎಲ್ಲ ತೊಳೆದಿದ್ದಾದಮೇಲೆ ಒಂದು ದಿನ ಆದಮೇಲೆ ನಾನು ವೀಡಿಯೋವನ್ನು ಶೇರ್ ಮಾಡ್ತಾಯಿದ್ದೀನಿ. ಒಂದು ದಿನ ಆದಮೇಲೂ ಸಹ ಇದೇ ರೀತಿಯಲ್ಲಿ ಶೈನಿಂಗ್ ಇದ್ದು ಸ್ನೇಹಿತರೆ ನೋಡಿ. ಒರೆಸಿದ್ದಾದಮೇಲೆ ನಾನು ವಿಭೂತಿಯನ್ನು ತೊಗೊಂಡು ಈ ರೀತಿಯಲ್ಲಿ ಒಂದು ಸ್ವಲ್ಪ ಉಜ್ಜಿಬಿಟ್ಟು ಕೈಯಲ್ಲಿ ಚೆನ್ನಾಗಿ ಉಜ್ಜುತ್ತಾ ಇದ್ದೀನಿ ನೋಡಿ, ಎಷ್ಟು ಶೈನಿಂಗ್ ಬರ್ತಾ ಇದೆ. ಇದನ್ನು ವಿಡಿಯೋದಲ್ಲಿ ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇಲ್ಲ, ತುಂಬ ಚೆನ್ನಾಗಿ ಶೈನಿಂಗ್ ಬಂದಿತ್ತು. ನೀವು ಈ ಒಂದು ಮೆಥಡನ್ನು ಟ್ರೈ ಮಾಡಿ, ತುಂಬ ಈಸಿ ಮೆಥಡು. ನಮ್ಮ ಒಂದು ಬೆಳ್ಳಿಯ ಪೂಜಾ ಐಟಮ್ಸ್ಗಳನ್ನ ತೊಳ್ಕೊಳ್ಳೋದು ತುಂಬ ಈಸಿ ಮೆಥಡು. ಯಾವುದ್ಯಾವುದೋ ಒಂದು ಲಿಕ್ವಿಡನ್ನು ಯೂಸ್ ಮಾಡಿ ನಮ್ಮ ಒಂದು ಬೆಳ್ಳಿಯನ್ನು ನಾವು ಏನು ಹೇಳ್ತೀವಿ, ಕಪ್ಪಾಗೋ ರೀತಿ ಕಪ್ಪಾಗೋದನ್ನು ನಾವು ತಡೆಯಬಹುದು. ಈ ರೀತಿ ಒಂದು ಸುಲಭವಾಗಿ ಒಂದು ಕೋಲ್ಗೇಟ್ ಪೌಡರು ಮತ್ತು ವಿಭೂತಿಯನ್ನು ಹಚ್ಚಿಬಿಟ್ಟು ನಾವು ಕ್ಲೀನ್ ಮಾಡ್ಕೊಳ್ಳೋದ್ರಿಂದ.
ಇದು ಒಂದು ಈಸಿ ಮೆಥಡ್ ಅಂತಲೇ ಹೇಳ್ಬೋದು. ನೀವು ಸಹ ಟ್ರೈ ಮಾಡಿ. ತುಂಬ ಚೆನ್ನಾಗಿ ಶೈನಿಂಗ್ ಆಗಿದ್ದಾವೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದ್ದಾವೆ ಅಂತಂದರೆ ನನಗೆ ಒಂದು ಆಶ್ಚರ್ಯ ಆಯಿತು. ಯಾಕೆ ಅಂದರೆ ಅವು ಎಲ್ಲ ಲಿಕ್ವಿಡನ್ನು ಯೂಸ್ ಮಾಡಿಬಿಟ್ಟು ನಾನು ಫುಲ್ ಎಲ್ಲ ಕಪ್ಪಾಗಿ ಹೋಗ್ಬಿಟ್ಟಿದ್ದು, ಕ್ಲೀನ್ ಆಗ್ತಾವೋ ಆಗೋದಿಲ್ವೋ ಅಂತ ಅಂದ್ಕೊಂಡಿದ್ದೆ. ಆದರೆ ತುಂಬ ಚೆನ್ನಾಗಿ ಕ್ಲೀನ್ ಆಗಿದ್ದಾವೆ ನೋಡಿ, ಪಳ ಪಳ ಅಂತಲೇ ಹೊಳಿತಾ ಇದ್ದಾವೆ. ಆ ಯಾವುದ್ಯಾವುದೋ ಲಿಕ್ವಿಡನ್ನು ತಂದು ಯೂಸ್ ಮಾಡೋದಕ್ಕಿಂತ ಒಂದು ಕೋಲ್ಗೇಟ್ ಪೌಡರ್ ಡಬ್ಬಿಯನ್ನು ತೊಗೊಂಬಂದರೆ ಸುಮಾರು ದಿವಸ ತಿಂಗಳುಗಳ ಕಾಲನೇ ಆಗುತ್ತೆ. ಇನ್ನು ವಿಭೂತಿ ಅಂತೂ ಎಲ್ಲರ ಮನೆಯಲ್ಲಿ ಇದ್ದೇ ಇರುತ್ತಲ್ವ, ಹಾಗಾಗಿ ಈಸಿ ಮೆಥಡ್ ಒಂದು ಈ ಒಂದು ಪೂಜಾ ಐಟಮ್ಸ್ಗಳನ್ನ ಕ್ಲೀನ್ ಮಾಡ್ಕೊಳ್ಳೋದು. ನೀವು ಸಹ ಟ್ರೈ ಮಾಡಿ ಕಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತಾ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ಇದೇ ರೀತಿಯಾದಂಥ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ದಯವಿಟ್ಟು ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ನ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. Bye, see you.